Om Shanti. November 21 Shiva paramatmana vani. ಇನಿತ Murli ಮಧುರ ಜೋಕುಲೆ, ನಿಕುಲು ಈಶ್ವರೀಯ ಸರ್ವಿಸ್ ಉಲ್ಲರ್ ಪನ್ಪೆರ್, ಗಾಡ್ಲಿ ಸರ್ವಿಸ್ ಅಂತ ಪನ್ಪೆರ್ ಭಗವಂತೆ. ಈಶ್ವರನ ಸರ್ವಿಸ್ ಸೇವೆಡ್ ಉಲ್ಲರ್ ನಿಕುಲು ಮಾತರಿಗ್ಲ ಸುಖತ್ತ ಸಾದಿ ತೋಜಾವೊಡು ಪನ್ಪೆರ್. ಪರಮಾತ್ಮೆ ಬೈದಿನೇ ಸುಖ ಶಾಂತಿ ನೆಮ್ಮದಿ ಪ್ರತಿ ಒಂಜೆನ್ನ ಆತ್ಮದ ಪ್ರಾಪ್ತಿನ ಕೊರಿಯರೆ ಬೈದಿನ ಭಗವಂತೆ. ಅಂಚಾದುಪ್ಪುನಗ ಸ್ಕಾಲರ್ಶಿಪ್ ದೆತೊನರೆ ಸಾಧನೆ ಮಲ್ಪೊಡು. ಎಂಚ ಜೋಕುಲು ಪಿದೈದ ತುಲೆ ವಿದ್ಯಾರ್ಥಿ ವೇತನೆ ಪಂಡದ ದೆತೊನುವೆರ್, ಅಂಚೆನೆ ಎಡ್ಡೆ ಕಲ್ತದ ಎಡ್ಡೆ ಮಾರ್ಕ್ ತಿಕ್ಕಂಡ ಅಕ್ಲೆಗ್ಲ ಸ್ಕಾಲರ್ಶಿಪ್ ತಿಕ್ಕೊಂಡು. ಅಂಚೆನೆ ಪರಮಾತ್ಮನೇ ಈ ಶಿಕ್ಷಣೊಡ್ಲ ಪ್ರತಿಯೊಂಜಿ ಬಾಲೆಲ ಸ್ಕಾಲರ್ಶಿಪ್ ದೆತೊನ್ನಂಚಿನ ಪುರುಷಾರ್ಥ ಅಂಚಿನ ಸಾಧನೆ ಮನ್ಪೊಡು ನಿಕುಲು. ಮೂಲು ಬಲ್ಪೆರೆ ದಾಲೆಜಿ ಎಕ್ಸಾಮುಗು ಪೂರ ಬರೆಯರೆ ಇಜ್ಜಿ. ಸಮಸ್ಯೆ ಪರಿಸ್ಥಿತಿ ಬನ್ನಗ ಅವೆನ್ ಎದುರಿಸಿನಂಚಿನ ಶಕ್ತಿನ ನಮ ಆಲ್ರೆಡಿ ನಮ್ಮ ದಿನೋಲ ಪ್ರಾಕ್ಟೀಸ್ ಮನ್ಪುನಗ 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 ಅವು ತನ್ನಾತಿಗೆ ಬರಂದೊಪ್ಪುಂಡು. ಪರಮಾತ್ಮೆ ದಾದ ಪನ್ಪೆರ್ ಅವೆನ್ ಕೇನೊಂದು ನಮ್ಮ ಜೀವನಡು ನಮ್ಮ ಅಂಚಿನ ಜೀವನನ ಮಲ್ತೊಂದು ಪೋಯಡ ತನ್ನಾತಿಗೆ ನಮಗ್ಲ ಸ್ಕಾಲರ್ಶಿಪ್ ತಿಕ್ಕುಂಡು. ನಿಕುಲು ಜೋಕುಲೆಡ ಏಪ ಜ್ಞಾನದ ಧಾರಣೆ ಎಡ್ಡೆ ರೀತಿಡ್ ಆಪುಂಡು ಬೊಕ್ಕ ಒಂಜಿ ಪೋಡಿಗೆ ಪೋಪುಂಡು ಪನ್ಪೆರ್. ಏಪ ನಮಕ್ ಈ ಜ್ಞಾನದ ಧಾರಣೆ ಎಡ್ಡೆ ರೀತಿಡ್ ಆವೊಂದು ಪೋನಗ ನಮ್ಮಡ ಇತ್ತಿನ ಒಂಜಿ ಪೋಡಿಗೆ ಪೋಪುಂಡು ಮೂಲು ಪನ್ಪೆರ್. ಓ ದಾಯೆ ಪಂಡ ಭಕ್ತಿಡ್ ನಮಕ್ ಒಂಜಿ ಪೋಡಿಗೆ ಉಪ್ಪುಂಡು ಅಂದ್ ಪನ್ಪೆರ್ ಭಗವಂತೆ. ವಾ ಪೋಡಿಗೆ ಪಂಡ ಗುರು ನಮಕ್ ಶಾಪ ಕೊರ್ಪೆರಾದ ಅನ್ನ ಪನ್ಪಿನಂಚಿನ. ಇಂದು ಜ್ಞಾನ ಮಾರ್ಗೋಡು ಈ ಧಾರಣೆ ನೆಟ್ ನಮಕ್ ಜ್ಞಾನ ಮಾರ್ಗೋಡು ಈ ಧಾರಣೆ ಆಪಿನೆಡ್ದಾತ್ರ ಆ ಪೋಡಿಗೆ ಪನ್ಪಿನ ನಮಕ್ ಉಪ್ಪುಜಿ, ಪೋಡಿಗೆ ಪೋಪುಂಡು ನೆಟ್. ಜ್ಞಾನ ಮಾರ್ಗೋಡು ಗುರು ಅಂಚ ಪನ್ಪೆರ, ಗುರು ಶಾಪ ಕೊರ್ಪೆರ, ಇಂಚ ಕೊರ್ಪೆರ ಪನ್ಪಿನ ಭಕ್ತಿ ಮಾರ್ಗೋಡು ಉಪ್ಪುಂಡು. ಆಂಡ ಜ್ಞಾನ ಮಾರ್ಗೋಡವು ಪೋದು ಬುಡ್ಪುಂಡು. ದಾಯೆ ಪಂಡ ನಮಕ್ ಯಥಾರ್ಥ ರೀತಿಯಾದ ಸ್ಪಷ್ಟವಾಯಿನ ಜ್ಞಾನ ದಾದ ಎಂಚಿನ ಏರು ಅಲ್ಪ ಪೂರ ಸತ್ಯವಾಯಿನ ಪೂರ ವಿಚಾರಲ ಗೊತ್ತಾಪುಂಡು. ಐಕ್ ದಾಯೆ ಪಂಡ ಮನುಷ್ಯ ಪನ್ಪಿನತ್ತತೆ ಸಾಕ್ಷಾತ್ ಪರಮಾತ್ಮೆ ಬತ್ತದ ಈ ಜ್ಞಾನನು ಕೊರ್ಪಿನಿ, ಶಿಕ್ಷಣನು ಕೊರ್ಪಿನಿ, ಪರಮ ಶಿಕ್ಷಕೆ ಆದ್ ಕೊರೊಂದುಲ್ಲೆರ್. ಅಂಚಾದುಪ್ಪುನಗ ನಮಕ್ ಸದಾ ಕರೆಕ್ಟಾದ ಸತ್ಯವಾಯಿನ ಜ್ಞಾನ ಸತ್ಯವಾಯಿನ ಪರಮಾತ್ಮೆ ಕೊರ್ನಗ ಅವು ಅರ್ಥ ಆಪುಂಡು. ದಾಯೆ ಪಂಡ ಜ್ಞಾನ ಮಾರ್ಗಡು ಶಾಪ ಏರ್ಲ ಕೊರಿಯರೆ ಸಾಧ್ಯ ಇಜ್ಜಿ.
ಶಾಪ ಕೊರ್ಪಿನೀರು ರಾವಣೆ ಶಾಪ ಕೊರ್ಪಿನಿ. ರಾವಣ ರಾಜ್ಯ ಪಂಡ ದೇಹ ಅಭಿಮಾನ. ಆ ದೇಹ ಅಭಿಮಾನೋಡು ಯಾನ್ ಎನ್ನ ಅವು ಒಂದು ಆರು ಮೇರು ಪನ್ಪಿನ ಪೂರ ನಮನದೆಲ್ಲ ಜಿಂಜಿತುಂಡು. ಅಪಗ ನಮಕ್ ಅಲ್ಪ ಒಟ್ಟಿಗೆ ಒಟ್ಟಿಗೆ ನಮ್ಮ ಕರ್ಮಲು ಕನಿಷ್ಠ ಒಂದು ಬಂದಾಗ ಪೋಡಿಗೆಲ್ಲ ಜಾಸ್ತಿ ಅವನು ಬರ್ಪುಂಡು. ಆ ಆತ್ಮದ ಶಕ್ತಿ ಕಮ್ಮಿ ಒಂದು ಬಂದಾಗ ತನ್ನಾತಿಗೆ ಪೋಡಿಗೆಲ ಒಂದು ಉಪ್ಪುಂಡು. ಅಮ್ಮೇರು ಆಸ್ತಿ ಕೊರ್ಪಿನಿ, ರಾವಣೆ ಶಾಪ ಕೊರ್ಪಿನಿ. ಅವು ಪೂರ ರಿದ್ದಿ ಸಿದ್ಧಿ ದುಃಖ ಕೊರ್ಪಿನಕಲ್ನ ಕೆಲಸ ಅಂದ್ ಪನ್ಪೆರ್ತುಲೆ ಪರಮಾತ್ಮೆ. ಜ್ಞಾನ ಮಾರ್ಗೊಡು ನಿಕುಲು ಮಾತೆರ್ಲ ಸುಖ ಕೊರ್ಪಿನಕುಲು ಅಂದ್ ಪನ್ಪೆರ್. ನಿಕುಲು ಸುಖ ಕೊರ್ಪರು ಪನ್ಪೆರ್. ಏನಿತ ಧಾರಣದ ಪಾಯಿಂಟ್ಸ್ ಉಂಡು. ನಮ್ಮ ಜೀವನಡು ನಮಕ್ ಅಳವಡಿಸುನಂಚಿನ ಕೆಲವು ಪಾಯಿಂಟ್ಸ್ಲೇನು ಪರಮಾತ್ಮೆ ಪಂತೇರು. ಅಮೆರೆರ್ದ ಆಸ್ತಿ ದೆತ್ತೊನೆರೆ ನಿಕಲ್ನ ತನ್ ಮನ್ ಧನ ಅರ್ಪಣೆ ಮನ್ಪುಲೆ. ಅಪ್ಪಗ ಬುದ್ಧಿವಂತರ ಪರ್ಪಂಡ ಸಮಜ್ದಾರಿ ತಿಳುವಳಿಕೆದ ಅಂತೆರ ಅಪರ್ನಿಕುಲು ಪನ್ಪೆರ್. ಭಕ್ತಿ ಮಾರ್ಗೊಡ್ಲ ತುಲೆ ತನ್ ಮನ್ ಧನ ಪಂಡದ ನಮ ಅವೆನ ಕೊರೊಂದಿತ್ತ ಮಲ್ತೊಂದಿತ್ತಂದು ಎಂಕಲ್ನ ಭಾಗ್ಯ ರೂಪಿಸುಂಡು. ಎಂಕಲ್ನ ಈ ಜನ್ಮಗತ್ತಡೆಲ್ಲ ಕುಡೊಂಜಿ ಜನ್ಮಗು ಎಂಕ್ಲೆಗತ್ತಡೆಲ್ಲ ಜೋಕ್ಲೆಗಾಂಡಲ ಆ ನಮೂನೆದ ವಿಚಾರೊಡು ನಮ್ಮ ಪೋವೊಂದು ಮಲ್ತೊಂದು ಮಲ್ತೊಂದು ಒಪ್ಪುವ ಇತ್ತ. ಸೊ ಅಂಚೆನೆ ಅಣ್ಣ ಮೂಲು ಪರಮಾತ್ಮ ಪನ್ಪೆರ್ ತನ್ ಮನ್ ಧನ್ ಅರ್ಪಣೆ ಮಲ್ಪಲೆ. ಅಪಗ ನಿಕುಲು ಆತೇ ದಾದಾಪುಂಡು ಆತು ಬುದ್ಧಿವಂತರಾಪರು, ತಿಳುವಳಿಕೆ ಬರ್ಪುಂಡು, ನಿಕ್ಲೆಗ್ ತಿಳುವಳಿಕೆ ಉಪ್ಪುಂಡು. ದಾಯೆಪಂಡ ನೆತ್ತೊಟ್ಟಿಗೆ ನಮ್ಮ ಮೂಲು ಜ್ಞಾನಲಕ್ಕೇನೊಂದುಲ್ಲ, ಸತ್ಯ ಜ್ಞಾನಕ್ಕೇನೆಕ್ ತಕ್ಕ ಬುದ್ಧಿ ಚುರುಕಾಪುಂಡು. ಅಪಗ ಅವೇನು ಪರಮಾತ್ಮೆ ಪನ್ಪೆರ್, ಅಮ್ಮೇರ್ನ ಸಮಾನ ಸೇವೆ ಮಲ್ಪುಲೆ ಪನ್ಪೆರ್. ಭಗವಂತೆಲ ಸೇವಾದಾರಿಯಾದ ಬೈದಿನಿ ಪನ್ಪೆರ್. ತುಲೆ ಏತ್ ನಿರಹಂಕಾರಿ ಪರಮಾತ್ಮೆ. ನಮಾಂಡ ಯಾನ್ ಮಲ್ತಿನಿ ಯಾನ್ ಮಲ್ತಿನಿ ಯಾನ್ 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 ಅಂದು ಪನ್ಪಿನ ಶಬ್ದಲೆನ ದಿನೊರ್ದು ಕಾಂಡೆಡ್ದು ರಾತ್ರಿ ಮುಟ್ಟ ಏತ್ ಸತಿ ಪನೊಂದು ಬರ್ಪ. ಅಣ್ಣ ಭಗವಂತೆ ತುಲೆ ಪನ್ಪೆರ್, ಆರ್ ಪನ್ಪೆರ್ ನಿಕುಲು ಎನ್ನ ಲೆಕ್ಕನೆ ನಿಕುಲ್ಲ ಅಮ್ಮೇರ್ನ ಲೆಕ್ಕನೆ ಸಮಾನವಾದ ಸೇವೆ ಮಲ್ಪುಲೆ. ಎಂಚ ಅಮ್ಮೇರು ಸಂಭಾಲುವೆರು ತುಲೆ ಅಪ್ಪೆಮ್ಮೆ ಆದ ಸಂಭಾಲುವೆರು, ಶಿಕ್ಷಕಿಯಾದ ಶಿಕ್ಷಣ ಕೊರ್ಪೇರಾರು, ಬೊಕ ಆತ್ಮದ ಶೃಂಗಾರ ಮಲ್ಪುವೆರು, ಸದ್ಗುರುವಾದ ಆತ್ಮಗು ಸಾದಿ ತೋಜಪ್ಪುವೆರು, ಆತ್ಮ ಪತಿತ ಪಾವನ ಮನ್ಪುವೆರು, ಸದ್ಗತಿದಾತೆ ಸದ್ಗತಿ ಕೊರ್ಪೇರು. ಆ ಆ ಒಂಜಿ ಇಲ್ಲದ ಸಾದಿ ತೋಜಪ್ಪವನಾರು ಮಾರ್ಗದರ್ಶನ ಅಂಚಾದ ಮಲ್ಪುವೆರ. ಅಂಚೆನೆ ನಿಕುಲ್ಲ ಅಮ್ಮೆರ್ನ ಸಮಾನವಾದ ಉಪ್ಪುಲೆ ಸೇವೆ ಮನ್ಪುಲೆ ಪನ್ಪೇರು.
ಜೀವನ ಬಂಧನೊಡ್ದು ಜೀವನ ಮುಕ್ತಿಗೂ ಕೊನೋಡು ಪನ್ಪೇರು. ಅಂಚಿನ ಸೇವೆ ಮನ್ಪುಲೆ. ಜೀವನ ಬಂಧನೊಡ್ದು ಆ ಜೀವನ ಪನ್ಪಿನ ಬಂಧನ ಪನ್ಪಿನ ಅಂಚಿನ ಆಯರಬಲ್ಲಿ ಯಥಾರ್ಥವಾದಿ ಜ್ಞಾನನು ತೆರಿಯುಂಡೇಡ ಪ್ರತಿ ಉರಿಯಗ್ಲ ಜೀವನ ಬಂಧನೊಡ್ದು ಜೀವನ ಮುಕ್ತಿಗೆ ನಮಕ್ ಪರಿವರ್ತನೆ ಆಯರ ಸಾಧ್ಯ ಉಂಡು. ಅಂಚೆನೆ ಇನಿತ ವರದಾನ ಕೊಡ್ತೀರ. ಜ್ಞಾನ ಕಲಶ ಧಾರಣೆ ಮಲ್ತದೆ ಬಾಜೆಲಿಡ್ದು ತೆಕ್ಕವನು. ಬಾಜೆಲಾನಗದುಲೆ ಮಸ್ತ್ ಬಾಜೆಲ್. ಸೊ ಆ ಬಾಜೆಲನ ತೆಕ್ಕೋಡಾಂಡ ಅಮೃತ ಕಲಶಧಾರಿ ಏರ ಬಾಜೆಲನ ದೆಪ್ಪುವೆರ ಅಕುಲು ಅಮೃತ ಕಲಶಧಾರಿ ಆತ್ಮೂಲು ಪನ್ಪೇರು. ಜ್ಞಾನ ಕಲಶದನ್ನು ಧಾರಣೆ ಮಲ್ತೊಂದು ವಾ ಆತ್ಮಲು ಬಾಜೆಲಾದುಂಡ ಅವೆನ ದೆಪ್ಪುನಕುಲು, ಅವೆನ ತೆಕ್ಕವುನಕುಲು, ಆ ಬಾಜೆಲನ ತೆಕ್ಕವುನಕುಲು ಅಮೃತ ಕಲಶಧಾರಿ ಆತ್ಮಲು. ಮಾತೆರ್ಲ ಇತ್ತೆ ಸುಸ್ತಾದುಲ್ಲೆರ್. ಮಾತ ಆತ್ಮುಲ್ಲ ಇತ್ತೆ ಸುಸ್ತಾತನು. ಇದೇ ಅಲ್ಪಕಾಲದ ಪ್ರಾಪ್ತಿರ್ತ ಇತ್ತೆ ಗೊತ್ತಾತನು, ಪ್ರತಿಯೊರಿಯಗ್ಲ ಗೊತ್ತಾತನ. ಇಂದು ಎಂಚಿನ ಇತ್ತನಲ ಅಲ್ಪಕಾಲದ, ದೀರ್ಘಕಾಲದ ಪ್ರಾಪ್ತಿ ಅತ್ತು. ಅಲ್ಪಕಾಲದ ಖುಷಿ ಆವಡು, ಕುಡೊಂಜಾವಡು, ಸುಖ ಆವಡು, ಎಂಚಿನನೇ ಆವಡು, ಶಾಂತಿ ಆವಡು, ಉಂದು ಪೂರ ಅಲ್ಪಕಾಲದ. ಒವ್ವೇ ಸ್ಥೂಲದ ಉಪ್ಪಡು ಸೂಕ್ಷ್ಮದ ಉಪ್ಪಡು ಪೂರ ಒಂದು ಅಲ್ಪಕಾಲದ, ಇದು ದೀರ್ಘಕಾಲದ ಅತ್ತೊಂದು ಪರ್ಮನೆಂಟ್ ಅತ್ತೊಂದು ಟೆಂಪರರಿ ಪನ್ಪಿನ ಐತ ಗೊತ್ತಾತನು. ಅಂಚೆನೆ ಗೊತ್ತಾದಿನೆಟ್ ಸತ್ಯ ಸತ್ಯ ಬೇತೆನೆ ಉಂಡು ಅಂದು ಎನ್ನುವುದು. ಸತ್ಯ ಬೇತೆನೆ ಉಂಡು. ಅಂಚಿನಕ್ಲಿಗೆ ಆತ್ಮಿಕ ಪರಿಚಯ, ಆತ್ಮದ ಪರಿಚಯ, ಪರಮಾತ್ಮನ ಪರಿಚಯ ಬೊಕ್ಕ ಯಥಾರ್ಥವಾದ ಬಂಧನೊಡ್ದು ತೃಪ್ತ ಆತ್ಮ ಮನ್ಪುಲೆ ಮಲ್ಪೊಡು ಅಂತ ಪರಮಾತ್ಮೆ ಪನ್ಪೇರು. ಅಮೃತ ಕಲಶ ಸದಾ ಜೊತೆ ಟುಪ್ಪಡು ಅಮರಾಲೆ ಬೊಕ್ಕ ಅಮರ ಮಲ್ಪುಲೆ ಎಂದು ಪನ್ಪೇರು ಪರಮಾತ್ಮೆ ಪನ್ಪಿನಿ. ದೇನು ಏಪಲ ಸದಾ ಜೋಕುಲೆ ನಿಕುಲು ಜ್ಞಾನಾಮೃತದ ಈ ಕಲಶನು ನಿಕುಲ್ನ ಒಟ್ಟಿಗೆ ದೀಲೆ. ಏತು ನಮ ಸ್ವಯಂ ನಮ ಸೆಲ್ಫ್ ನಮ ಏತವಿನ ಚಿಂತನ ಮಂಥನ ಮಲ್ತೊಂದುಪ್ಪುವನ ಅಪಗ ಜ್ಞಾನಾಮೃತದ ಆ ಕಳಶ ನಮ್ಮೊಟ್ಟಿಗೆ ಸದಾ ಬುದ್ಧಿಡುಪ್ಪುಂಡು. ಅಪಗ ಜಗತ್ತುಡು ಆ ವಿಶ್ವಡು ಒವ್ವೇ ಒಂಜಿ ಆತ್ಮ ಬಾಯಾರಿಕೆ ಪನ್ಪಿರದೆ ಆ ಬಾಯಾರಿಕೆ ಇತ್ತಿನ ಅವೇನು ಅವೇನು ದೆತ್ತು ಬುಡ್ಲೆ ಎಂದು ಅಪಂಡ ಒಯ್ಟು ಬಾಯಾರಿಕೆ. ಕೆಲವರಿಗೆ ಶಾಂತಿ ಇಜ್ಜಿ, ಕೆಲವರಿಗೆ ಸುಖ ಇಜ್ಜಿ, ಕೆಲವರಿಗೆ ಖುಷಿ ಇಜ್ಜಿ, ಕೆಲವರಿಗೆ ಅನಾರೋಗ್ಯ ಉಂಡು. ಐಟು ಪೂರ ಅಪಗ ದಾದ ಅಕ್ಲೆಗ್ ಶಾಂತಿ ತಿಕ್ಕೊಡು, ಖುಷಿ ತಿಕ್ಕೊಡು, ಸುಖ ತಿಕ್ಕೊಡು. ಒರಿಯೊರಿಯನ ಒಂಜೊಂಜಿ ಬಾಜಿಲಾದುಪ್ಪುಂಡು. ಅತ್ತೆ ಅವು ಬೋಡು, ಉಂದು ಬೋಡು, ಅಂಚ ಬೋಡು, ಇಂಚ ಬೋಡು. ನಮಡ ಇಚ್ಛೆ ಇತ್ತಂಡ ನಮಕ್ ಅವು ಬೋಡು, ಸ್ಥೂಲಾಡು ಸೂಕ್ಷ್ಮಾಡು ಅವು ಬೋಡು, ಉಂದು ಬೋಡು. ನಮಡ ಅವು ಭರ್ಪೂರು ಇತ್ತಂಡ ನಮಕ್ ಅವು ಬೋಡು, ಉಂದು ಬೋಡು, ನನಲ ಬೋಡು, ನನಲ ಬೋಡು ಪನ್ಪಿನ ಇಚ್ಛೆ ಬರ್ಪುಂಡೆ ಇಚ್ಛೆ. ಆ ಬಾಯಾರಿಕೆ ಬರ್ಪುಜಿ, ಆ ಬಾಜೆಲ್ ಉಪ್ಪುಜಿ ನಮಕ್.
ಅಂಚದುಪ್ಪುನಗ ಅಪಗ ನಮಡವು ಇಜ್ಜಂದಿ ನೆಡ್ದತ್ರ ಆ ಬಾಜೆಲು ಅವೇನೆ ನಾಡೊಂದು ನಾಡೊಂದು ಅಲೆದಾಡೊಂದು ಪೋವೊಂದುಪ್ಪುವೆರು. ಅಕಲೆಗ್ ಆ ಬಾಜೆಲಿಗೆ ಅಕಲೆಗ್ ದಾದ ವಾ ನಮೂನೆದ ಬಾಜೆಲ್ ಬೋಡು, ವಾ ಬಾಜೆಲ್ ಕೊರಂಡ ಅಕಲೆಗ ತೃಪ್ತಾದುಪ್ಪುವೆರ್, ಖುಷಿಟುಪ್ಪುವೆರ್, ಸಮಾಧಾನಡುಪ್ಪುವೆರ್, ಶಾಂತಡುಪ್ಪುವೆರ್. ಅವೇನು ತೆರಿಯೊಂದು ನಮ ಕೊರೊಡು. ಅಪಗ ಆ ಮೆಡಿಸಿನ್ ಓ ಜ್ಞಾನಾಮೃತದ ಕಳಶ. ಆ ಜ್ಞಾನ ಕಳಶ ಪರಮಾತ್ಮೆ ಕೊರ್ಪಿನ ಜ್ಞಾನದ ಕಳಶ ನಮ್ಮ ಅವು ಮೆಡಿಸಿನ್ ಆದ ನಮ್ಮ ದೀವೊನೊಡು, ಒಂಜಿ ಮರ್ದಾದುಪ್ಪೊಡು. ಏಪ ಏರೆಗ್ ಒಲ್ಪ ಎಂಚ ಬರ್ಪೇರಂದು ಗೊತ್ತುಜ್ಜಿ. ಅಪಗ ನಮ್ಮ ತಯಾರಿಯಾದವಿನ ದೀವೊಂದ ನಮಡನೆ ಅವು ಸದಾ ಇತ್ತಂಡ ಅಪಗ ನಮ್ಮ ಏಪಲ ಏರೆಗ್ಲ ಒಲ್ಪಲ ನಮ್ಮ ಅವೇನ ಅಗಲಿಗೆ ಎಂಚಿನ ಬೋಡು ಅವೇನು ಕೊರೊಲಿ. ಅದೇ ಕೆಲವರಿಗೆ ನೀರು ಬೋಡ ನೀರು, ಜ್ಯೂಸ್ ಬೋಡ ಜ್ಯೂಸ್, ಪಾನಕ ಬೋಡ ಪಾನಕ, ಆ ನಮೂನೆ. ಸೊ ಅವೇನು ಕೊರ್ದು ಅಕಲ್ನ ಬಾಜೆಲನ್ನು ದೆಪ್ಪೆರೆ ಸಾಧ್ಯ ಉಂಡು, ಅಕ್ಲೆನ ತೃಪ್ತ ಮಲ್ಪೆರೆ ಸಾಧ್ಯ ಉಂಡು, ಅಕ್ಲೆಗ್ ಆ ಬಂದರ್ದು ಪಿದೈ ಬುಡಿಯರೆ ಸಾಧ್ಯ ಉಂಡು. ಅಂಚ ಅಮೃತ ಕಳಶನು ಸದಾ ದೀವೊನ್ಲೆ. ನಿಕುಲ್ಲ ಅಮರ ಆತ್ಮಾಮರ ಅಜರ ಅವಿನಾಶಿ ಅಂಚೆನೆ ಅಕ್ಲೆಲ್ಲ ಮಲ್ಪುಲೆ. ಅಪಗ ಏಪ ಈ ಆತ್ಮಜ್ಞಾನ ತಿಕ್ಕುಂಡ ಅಪಗ ಅಕ್ಲೆಗ್ ಆ ಇಚ್ಛೆಲು ಬಂದಾಪುಂಡು, ಇಚ್ಛೆಲು ಮುಂದುವರಿಯುಜಿ, ಇಚ್ಛೆಲು ಓಲ ಬರ್ಪುಜಿ, ವೈಟ್ಲ ಇಚ್ಛೆ ಇಚ್ಛೆ ಬೊಕ್ಕ ದೇಪಂಡ ಯಾನೇ ಸಂಪನ್ನ, ಯಾನೇ ಸಂಪೂರ್ಣ, ಆಯನ ಆತ್ಮ ಪರಮಾತ್ಮನ ಬಾಲೆಯಾನ, ಆರ್ನ ಶಕ್ತಿಯಾನ ಪನ್ಪಿನ ಆ ಸ್ಮೃತಿ ಶುರುವಾಪುಂಡು. ಅಪಗಕುಲ್ಲ ಖುಷಿ ಟುಪ್ಪೆರ್. ಅಂಚನೆ ಭಗವಂತೆ ಪನ್ಪೆರೆ ಎಡ್ಜಸ್ಟ್ ಆಪಿನ ಕಲೆನ ಕಲೆತ ಒಂಜಿ ಲಕ್ಷ್ಯ ಉಪ್ಪೊಡು, ಲಕ್ಷಣ ದೀವೊಲ್ಲ ಐತ ಲಕ್ಷ್ಯನು ಮಲ್ಪುಲೆ ಇಂದ. ಏಪಲ ಎಡ್ಜಸ್ಟ್ ಆಪಿನ ಎಡ್ಜಸ್ಟ್ ಆವಂಜಿನಕ್ಲೆಗ್ ಏರ್ಲ ಒಲ್ಪಲ ಏರ್ ಏತ್ ಎಡ್ಡೆ ಇತ್ತಂದಲೇ ಎಡ್ಜಸ್ಟ್ ಆಪುಜೆರ್. ನಮ ಎಡ್ಜಸ್ಟ್ ಆಪಿನ ಅಂಚಿನ ಕಲೆ ನಮಡ ಇತ್ತಂಡ ಏರ್ ಎಂಚನೆ ಉಪ್ಪಡೆ ನಮಕ್ ದಾಲ ಪ್ರಾಬ್ಲಮ್ ಡಿಸ್ಟರ್ಬ್ ಇಜ್ಜಿ. ಅಪಗ ಸರಳವಾದ ಸಂಪೂರ್ಣ ಆಪಾರು ಪನ್ಪೆರ್ ಭಗವಂತೆ. ಅಪಗನೇ ದೇವತಾಯರೇ ಸಾಧ್ಯ ಉಂಡು. ನುಮಾತ ಶಕ್ತಿಲು ದೈವಿ ಕುಲತ ಶಕ್ತಿಲು ಮಾತ ದೇವಿ ದೇವತೆಲ್ನ ಶಕ್ತಿಲು ಗುಣಕುಲು ಸ್ವಭಾವ ಸಂಸ್ಕಾರ ಇಂದು ಪೂರ ಪರಮಾತ್ಮನ ಈ ಜ್ಞಾನೊಡ್ದು ನಮಕ್ ತೆರಿಯುಂಡು. ಆಂಡವೆನು ಪಡೆಯುಡಾಂಡೆ ನಮಾರೆನ ಏತ್ ನೆನಪು ಮಲ್ಪುವ ಐಟು ನಮ ಸಂಪನ್ನ ಸಂಪೂರ್ಣ ಒಂದು ಬರ್ಪಿನಿ. ಆಚೆ ತುಪ್ಪನೆಗನೆತ್ತ ಚಿಂತನೆ ಮನ್ಪುಲೆ ಸದಾ ಅವೆನು ಪಡೆಯುವನ ಭಾಗ್ಯ ನಮ್ಮ ಅದು ಪಡು. ಓಂ ಶಾಂತಿ.